ಪ್ಲಾನು ರೆಡಿ ಇರುತ್ತೆ, ನಾವು ಆ್ಯಕ್ಟ್ ಮಾಡೋದಷ್ಟೇ. ಹೌದು, ನನಗೆ ತುಂಬ ಸಲ ಈ ಥರ ಅನಿಸಿದೆ. ಅನಿಸಿರೋದು ಮಾತ್ರ ಅಲ್ಲ, ಫೀಲ್ ಆಗಿದೆ ಕೂಡ. ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾವು ಎಲ್ಲಿಗೋ ಬೇಗನೆ ರೀಚ್ ಆಗಿರ್ತೀವಿ, ಯಾವುದೋ ಒಂದು ಫಂಕ್ಷನ್ಗೆ, ಮದುವೆ ಇರ್ಬೋದು, ರಿಸೆಪ್ಷನ್ ಇರ್ಬೋದು, ಇನ್ನೊಂದು ಯಾವುದೋ ಇರ್ಬೋದು, ತುಂಬಾ ಬೇಗ ರೀಚ್ ಆಗಿರ್ತೀವಿ ಟೈಮ್ಗಿಂತ ಮೊದಲು. ಅವಾಗ ಏನಿಸುತ್ತೆ, ತುಂಬಾ ಟೈಮ್ ಇದೆ, ತುಂಬ ಟೈಮ್ ವೇಸ್ಟ್ ಆಗುತ್ತೆ, ಇಲ್ಲಿ ಯಾರಪ್ಪ ವೆಯ್ಟ್ ಮಾಡೋದು ಫಂಕ್ಷನ್ ಸ್ಟಾರ್ಟ್ ಆಗೋವರೆಗೂ, ತುಂಬ ಬೇಗ ಬಂದುಬಿಟ್ವಲ್ಲ ಅಂತ ಫೀಲ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಅನಿಸುತ್ತೆ, ಬೇಗ ಬಂದಿದ್ದು ಒಳ್ಳೇದೇ ಆಯ್ತಲ್ವಾ, ಎಷ್ಟೆಲ್ಲ ಮಿಸ್ ಆಗ್ತಾ ಇತ್ತು ಇಲ್ಲ ಅಂದರೆ ಅಂತ ಅನಿಸುತ್ತೆ. ಒಂದೊಂದು ಸಲ ಎಲ್ಲಿಗಾದರೂ ತುಂಬ ಲೇಟಾಗಿ ರೀಚ್ ಆಗಿರ್ತೀವಿ, ತುಂಬ ಅಂದರೆ ತುಂಬ, ಹಾಫ್ ಆನ್ ಅವರ್ 1 ಅವರ್ ಅಂತೀವಲ್ಲ ಆ ಥರ. ಅವಾಗ ಏನಾಗುತ್ತೆ ಅಂದರೆ, ತುಂಬ ಲೇಟಾಗಿ ಬಂದುಬಿಟ್ವಿ, ತುಂಬ ಮುಜುಗರ ಆಗ್ತಾಯಿದೆ, ಹೇಗಪ್ಪ ಮುಖ ತೋರಿಸೋದು, ಹೇಗಪ್ಪ ಫೇಸ್ ಮಾಡೋದು ಇವ್ರನ್ನೆಲ್ಲ ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಗೊತ್ತಾಗುತ್ತೆ, ಲೇಟಾಗಿ ಬಂದಿದ್ದು ಒಳ್ಳೇದೇ ಆಯಿತು, ಎಷ್ಟು ಒಳ್ಳೆ ಕೆಲಸ ಮಾಡಿಬಿಟ್ವಿ ನಾವು ಲೇಟಾಗಿ ಬಂದು ಅಂತ ಅಂದ್ಕೊಳ್ತೀವಿ. ಒಂದೊಂದು ಸಲ ಏನಾಗುತ್ತೆ, ಯಾರೋ ಫೋರ್ಸ್ ಮಾಡಿದರು, ತುಂಬ ಫೋರ್ಸ್ ಮಾಡಿ ಒಂದು ಕೆಲಸ ಮಾಡಿಸ್ತಾರೆ, ಇದು ನೀನು ಮಾಡಲೇಬೇಕು, ಇದರಿಂದ ಒಳ್ಳೇದಾಗುತ್ತೆ ಅಂತ ಹೇಳಿ ಮಾಡಿಸ್ತಾರೆ. ನಮಗಿಷ್ಟನೇ ಇರಲ್ಲ ಆ ಕೆಲಸ ಮಾಡಲಿಕ್ಕೆ. ಆಮೇಲೆ ಗೊತ್ತಾಗುತ್ತೆ, ಈ ಕೆಲಸ ಮಾಡದೇ ಇದ್ದರೆ ಎಷ್ಟೆಲ್ಲ ನಷ್ಟ ಆಗ್ತಾಯಿತ್ತು, ಈ ಕೆಲಸ ಮಾಡಿದ್ದೇ ಒಳ್ಳೇದಾಯಿತು ಅಂತ. ಇನ್ನೊಂದು ಸಲ ಏನಾಗುತ್ತೆ, ತುಂಬಾ ಫೋರ್ಸ್ ಮಾಡ್ತಾರೆ, ಇದನ್ನು ಮಾಡಲೇಬೇಕು ನೀನು, ಇದು ಒಳ್ಳೇದಾಗುತ್ತೆ, ಈ ಕೆಲಸ ಮಾಡಲೇಬೇಕು ನೀನು ಅಂತ ಮನೆಯವರು ತುಂಬ ಫೋರ್ಸ್ ಮಾಡ್ತಾರೆ. ಅವಾಗ ಏನು ಮಾಡ್ತೀವಿ, ನನಗಿಷ್ಟ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಅದನ್ನು ನಾವು ಮಾಡಲ್ಲ. ಇಷ್ಟ ಇಲ್ಲಪ್ಪ ನಾವು ಮಾಡಲ್ಲ ಅಂತ. ಅವಾಗ ಆಮೇಲೆ ಏನು ಅನಿಸುತ್ತೆ, ಛೇ ಆ ಕೆಲಸ ಮಾಡಬೇಕಿತ್ತು, ಮಾಡಿದರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ ಅಲ್ವಾ? ಅನಿಸೇ ಅನಿಸುತ್ತೆ. ಯಾರಿಗೆ ಗೊತ್ತು ದೇವ್ರ ಪ್ಲಾನ್ ಅದಿತ್ತೇನೋ, ಆ ಕೆಲಸ ಮಾಡಬೇಕಿತ್ತೋ ಏನೋ ಅಲ್ವಾ? ಹೌದು, ಆ ಭಗವಂತನ ಪ್ಲಾನು Already ರೆಡಿ ಇರುತ್ತೆ, ನಾವು ಅದನ್ನು ಮಾಡೋದಷ್ಟೇ. ಸುಮ್ಮನೆ ತಲೆಗೆ ಹುಳ ಬಿಟ್ಕೊಂಡು, ತಲೆ ಕೆಡಿಸ್ಕೊಂಡು, ಓವರ್ ಥಿಂಕ್ ಮಾಡಿಕೊಂಡು, ಒದ್ದಾಡಿಕೊಂಡು ಇರೋ ಬದಲು ದೇವ್ರ ಪ್ಲಾನ್ ಏನಿದೆಯೋ ಅಂದರೆ ಜೀವನ ಬಂದಂಗೆ ನಾವು ಫೇಸ್ ಮಾಡಿಕೊಂಡು ಹೋಗೋದಕ್ಕೆ ಸಿದ್ಧ ಆಗಬೇಕಷ್ಟೆ. ನಿನ್ನೆ ಕೂಡ ಒಂದು ಘಟನೆ ನಡೀತು. ನಿನ್ನೆ ಸಂಜೆ ನಮ್ಮ ತಂಗಿ ಮತ್ತು ಮಕ್ಕಳೆಲ್ಲ ಪಾನಿಪುರಿ ಅಂದರೆ ಮಸಾಲೆ ಪುರಿ ಎಲ್ಲ ತಿನ್ನೋಕ್ಕೆ ಹೋಗೋಣ ಅಂತ ತುಂಬ ಅಂದರೆ ತುಂಬ ಫೋರ್ಸ್ ಮಾಡಿದರು. ನಾನು ಹೋಗಲಿಲ್ಲ, ಯಾಕಂದರೆ ಮಧ್ಯಾಹ್ನದ ಅನ್ನ ನಮ್ಮ ಮನೇಲಿ ತುಂಬ ಇತ್ತು, ಮಸಾಲೆ ಪುರಿ ಎಲ್ಲ ತಿಂದ್ಕೊಂಡು ಬಂದರೆ ಅನ್ನ ವೇಸ್ಟ್ ಆಗುತ್ತೆ ಅಂತ ನಾನು ಹೋಗಲಿಲ್ಲ. ಇಲ್ಲ ನೀವು ತಿಂದ್ಕೊಂಡು ಬನ್ನಿ, ಅನ್ನ ವೇಸ್ಟ್ ಆಗುತ್ತೆ, ನಾನು ಮನೆಗೆ ಹೋಗ್ತೀನಿ ಅಂತ ಹಾಗೆ ಬಂದುಬಿಟ್ಟೆ. ಮನೆಗೆ ಬಂದು ಶೀತ ಬೇರೆ ಅಲ್ವಾ, ಅಂದರೆ ತುಂಬ ಚಳಿ ಇತ್ತು. ತಣ್ಣನನ್ನ ಹೆಂಗಪ್ಪ ತಿನ್ನೋದು, ಅದಕ್ಕೆ ಏನಪ್ಪ ಮಾಡೋದೀಗ, ಅದಕ್ಕೇನಾದರೂ ಸಾಂಬಾರು ಮಾಡಬೇಕಲ್ಲ, ಬರೀ ಅನ್ನ ತಣ್ಣನನ್ನ ಮೊಸರು ಗಿಸ್ರು ಹಾಕೊಂಡು ತಿನ್ನೋಕ್ಕಾಗಲ್ಲ, ಬಿಸಿಯಾಗಿ ಏನಾದ್ರು ಸಾಂಬಾರು ಮಾಡಬೇಕು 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 ಅಂದೆ, ಮಾಡಲಿಲ್ಲ. ಮಾಡಬೇಕು ಮಾಡಬೇಕು ಅಂದ್ಕೊಂಡು ಏನು ಮಾಡೋದು ಏನು ಮಾಡೋದು ಅಂತ ಹಾಗೆ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ದೇವಸ್ಥಾನದಿಂದ ಪ್ರಸಾದ ತೊಗೊಂಡು ಬಂದರು. ಪ್ರಸಾದ ಅವರು ಎಷ್ಟು ಕೊಟ್ಟು ಕಳಿಸಿದ್ರು ಅಂದರೆ ನಮ್ಮಿಬ್ಬರಿಗೆ ಊಟಕ್ಕೆ ಅದೇ ಆಗೋಯ್ತು, ಅಷ್ಟೊಂದು ಪ್ರಸಾದ ಕಳಿಸಿದ್ರು. ನನಗೆ ಅವಾಗ ಅನ್ನಿಸ್ತು, ದೇವ್ರ ಪ್ಲಾನ್ ಇದೇ ಇತ್ತಾ? ತಕ್ಷಣ ನನಗೆ ಅವಾಗ ಹೊಳೆದಿದ್ದಿದ್ದು ಇದೇ ಇತ್ತೋ ಏನೋ ಪ್ಲಾನ್, ಅದಕ್ಕೆ ನಾನು ಪಾನಿಪುರಿ ತಿನ್ನಲಿಕ್ಕೂ ಹೋಗಲಿಲ್ಲ, ಸಾಂಬಾರು ಕೂಡ ಮಾಡಲಿಲ್ಲ, ಈ ಥರ ಪ್ಲಾನ್ ಇತ್ತೋ ಏನೋ ಅಂತ ನನಗೆ ಅವಾಗ ಅನ್ನಿಸ್ತು. ಅದಕ್ಕೆ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಕೂಡ ಹೀಗೆ ಅನಿಸಿದ್ಯಾ ಯಾವತ್ತಾದರೂ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು, ನಿನ್ನೆ ಸಂಕಷ್ಮಿ ಅಂತ ಆಗಲಿ ಪ್ರಸಾದ ಬರುತ್ತೆ ಅಂತ ಆಗಲಿ ಖಂಡಿತ ಗೊತ್ತಿರಲಿಲ್ಲ. ಸಂಕಷ್ಮಿನೂ ಗೊತ್ತಿರಲಿಲ್ವಾ ಅಂದರೆ ಖಂಡಿತ ಗೊತ್ತಿರಲಿಲ್ಲ ನನಗೆ. ಈ ವ್ರತ ಈ ಥರದ್ದೆಲ್ಲ ನನಗೆ ಅಷ್ಟೊಂದು ನಾನು ಮಾಡಲ್ಲ. ಹಂಗಾಗಿ ನನಗೆ ನಿಜವಾಗ್ಲೂ ಸಂಕಷ್ಟನೂ ಗೊತ್ತಿರಲಿಲ್ಲ. ಪ್ರಸಾದ ಬಂದಮೇಲೆ ಗೊತ್ತಾಗಿದ್ದು ನನಗೆ.